ಎಲ್ಲರಿಗೂ ನಮಸ್ಕಾರ. Kalaa Chaavadiಯಲ್ಲಿ ಆಯೋಜಿಸಿರುವಂತಹ ಮಕ್ಕಳ ದಿನಾಚರಣೆ ಅಂಗವಾಗಿ ಮಕ್ಕಳ ವಿಶೇಷ ಸಂದರ್ಶನದ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸುಸ್ವಾಗತ. ಈಗ ನಾನು ಸಂದರ್ಶನ ಮಾಡೋಕ್ಕೆ ಹೊರಟಿರುವಂಥ ಪುಟ್ಟ ಹುಡುಗಿ ಹೆಸರು, ಹಾ ಹೆಸರು ಹೇಳಲ್ಲ, ಯಾರು ಅಂತ ಊಹೆ ಮಾಡಿ ನೋಡೋಣ. ಇವಳು ಒಂದ್ಸಲ ಹಾಡ್ತಾಳೆ, ಒಂದ್ಸಲ ಡ್ಯಾನ್ಸ್ ಮಾಡ್ತಾಳೆ, ಒಂದ್ಸಲ ಪಿಯಾನೋ ನುಡಿಸ್ತಾಳೆ, ಇನ್ನೊಂದ್ಸಲ ಕನ್ನಡದ ಬಗ್ಗೆ ಮಾತಾಡ್ತಾಳೆ, ಇನ್ನೊಂದ್ಸಲ ಪರಿಸರದ ಬಗ್ಗೆ ಮಾತಾಡ್ತಾಳೆ, ಮತ್ತೆ ಯಕ್ಷಗಾನ ಸಹ ಮಾಡಿದಾಳೆ, ಕತೆ ಹೇಳಿದಾಳೆ. ಯಾರು ಅಂತ ನೆನಪಾಯ್ತಾ? ಹೌದು ಹೌದು, ನಿಮ್ಗೆ ನೆನಪಾಗಿಲ್ಲ ಅಂದರೆ ನಾನಿವಾಗ ಅವಳನ್ನ ಪರಿಚಯ ಮಾಡಿಕೊಡ್ತೀನಿ, ಬನ್ನಿ ನನ್ನ ಜೊತೆ. ನಮಸ್ತೆ ಅನ್ವಿ ನಾಯಕ್, ಮಕ್ಕಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ನಮಸ್ತೆ ಮೇಡಮ್, ಧನ್ಯವಾದಗಳು.
ಆಹಾ, ನಿನ್ನ ಪಿಚ್ಚಲ್ಲಿ ನಾನು ಮಾತಾಡ್ಬೇಕು ಇವಾಗ ಅಲ್ವಾ? ಹೌದು ಅನ್ವಿ, ನಿನ್ನ ಹೆಸರು ಅನ್ವಿ ನಾಯಕ್ ಅಂತ ಗೊತ್ತಾಯ್ತು. ಹಾಗಾದ್ರೆ ನಿಮ್ಮ ಮನೇಲಿ ಯಾರ್ಯಾರಿದ್ದಾರೆ ಅಂತ ಒಂಚೂರು ನನಗೆ ಪರಿಚಯ ಮಾಡಿಸ್ಕೊಡ್ತೀಯಾ?
ಆಯ್ತು ಮೇಡಮ್, ಹೇಳ್ತೇನೆ. ನಮ್ಮ ಮನೆಯಲ್ಲಿ ನಾನು, ನನ್ನ ತಂಗಿ, ನನ್ನ ಅಪ್ಪ, ನನ್ನ ಅಮ್ಮ, ಅಜ್ಜ ಅಜ್ಜಿ ಇರ್ತೇವೆ. ನನ್ನ ನನ್ನ ತಂಗಿಯ ಹೆಸರು ಇಹಾ ನಾಯಕ್, ನನ್ನ ಅಪ್ಪನ ಹೆಸರು ಶ್ರೀನಿವಾಸ ನಾಯಕ್, ನನ್ನ ಅಮ್ಮನ ಹೆಸರು ವೀಣಾ ನಾಯಕ್, ನನ್ನ ಅಜ್ಜಿಯ ಹೆಸರು ರತ್ನವತಿ ನಾಯಕ್, ನನ್ನ ಅಜ್ಜನ ಹೆಸರು ಗೋವಿಂದ ನಾಯಕ್.
ಅನ್ವಿ, ನೀನು ಯಾವ ಸ್ಕೂಲಲ್ಲಿ ಓದ್ತಿದ್ಯಾ, ಎಷ್ಟನೇ ಕ್ಲಾಸ್ ಓದ್ತಿದ್ಯಾ ಅಂತ ಹೇಳ್ತೀಯಾ?
ನಾನು ಬೆಂಗಳೂರಲ್ಲಿ ಲೇಕ್ ಮೌಂಟ್ ಫೋರ್ಟ್ ಸ್ಕೂಲ್ ಹೋಗುತ್ತಿದ್ದೇನೆ. ಒಂದನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಅನ್ವಿ, ನಾನು ನಿನಗೆ ಮಕ್ಕಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು ಅಂತ ಹೇಳಿದೆ ಅಲ್ವಾ? ಹಾಗಾದ್ರೆ ಇವತ್ತಿನ ವಿಶೇಷ ಏನು ಅಂತ ನಿನಗೆ ಗೊತ್ತಾ? ತಿಳಿಸ್ತೀಯಾ?
ಹೌದು ಮೇಡಮ್, ಗೊತ್ತು. ಚಾಚಾ ನೆಹರು ಅವರು ಹುಟ್ಟಿದ ದಿನ. ಅವರಿಗೆ ಮಕ್ಕಳಂದ್ರೆ ತುಂಬಾ ಇಷ್ಟ. ಅವರಿಗೆ ಗುಲಾಬಿ ಹೂವು ಅಂದ್ರೆ ಕೂಡ ತುಂಬಾ ಇಷ್ಟ.
ವೆರಿ ಗುಡ್ ಅನ್ವಿ, ಕರೆಕ್ಟ್ ನೀನು ಹೇಳಿದ್ದು. ಮತ್ತೆ ನೆಹರು ಬಗ್ಗೆ ಇನ್ನೇನಾರ ವಿಷಯ ನಿನಗೆ ಗೊತ್ತಾ?
ನನ್ಗೆ ಅವರ ಬಗ್ಗೆ ಒಂದು ಹಾಡು ಗೊತ್ತಿದೆ.
ಚಾಚಾ ನೆಹರು ಬಗ್ಗೆ ಒಂದು ಹಾಡು ಹೇಳ್ತೀಯಾ? ಹೇಳು ನೋಡೋಣ.
ಆಯ್ತು ಮೇಡಮ್, ಹೇಳ್ತೇನೆ. ಮಕ್ಕಳ ಚಾಚಾ ನೆಹರು ಚಾಚಾ, ಕರೆವೆವು ನಿನ್ನನ್ನು ಬಾಬಾ. ಮಕ್ಕಳ ಚಾಚಾ ನೆಹರು ಚಾಚಾ, ಕರೆವೆವು ನಿನ್ನನ್ನು ಬಾಬಾ. ಒಲುಮೆಯ ಚಾಚಾ ನಲುಮೆಯ ಚಾಚಾ, ಪ್ರೀತಿಯ ತುಂತುರು ತಾತ. ಮಕ್ಕಳ ಚಾಚಾ ನೆಹರು ಚಾಚಾ, ಕರೆವೆವು ನಿನ್ನನು ಬಾಬಾ. ಒಲುಮೆಯ ಚಾಚಾ ನಲುಮೆಯ ಚಾಚಾ, ಪ್ರೀತಿಯ ತುಂತುರು ತಾತ. ಪುಟ್ಟ ಪುಟಾಣಿ ಪುಟ್ಟರು ಚಿನ್ನಾರಿ ಚಿನ್ನರು ಕರೆವೆವು ನಿನ್ನನು ಬಾಬಾ. ಪುಟಾಣಿ ಪುಟ್ಟರು ಚಿನ್ನಾರಿ ಚಿನ್ನರು ಕರೆವೆವು ನಿನ್ನನು ಬಾಬಾ. ನದಿ ನಾಲೆಗಳ ಗಿರಿ ದಿಬ್ಬಗಳ ಕಥೆಗಳ ಹೇಳಲು ಬಾಬಾ. ನದಿ ನಾಲೆಗಳ ಗಿರಿ ದಿಬ್ಬಗಳ ಕಥೆಗಳ ಹೇಳಲು ಬಾಬಾ. ನೆಹರು ಚಾಚಾ ಗುಣದಲ್ಲಿ ಸಾಚ ಗುಲಾಬಿ ಹೂವಿದೆ ಬಾಬಾ. ಕೊಡುವೆವು ನಿಮಗೆ ಹರಸು ತಲೆಮಗೆ ಶಾಂತಿ ಸಂದೇಶವ ತಾತ. ನೆಹರು ಚಾಚಾ ಗುಣದಲ್ಲಿ ಸಾಚ ಗುಲಾಬಿ ಹೂವಿದೆ ಬಾಬಾ. ಕೊಡುವೆವು ನಿನಗೆ ಹರಸು ತಲೆಮಗೆ ಶಾಂತಿ ಸಂದೇಶವ ತಾತ, ಶಾಂತಿ ಸಂದೇಶವ ತಾತ, ಶಾಂತಿ ಸಂದೇಶವ ತಾತ. ಧನ್ಯವಾದಗಳು.
ಹ್ಮ್ ತುಂಬ ಚೆನ್ನಾಗಿತ್ತು ಅನ್ವಿ ಹಾಡು. ನೆಹರು ಹಾಡು ತುಂಬ ಅಪರೂಪ ಅಲ್ವಾ? ಅಪರೂಪದ ಹಾಡನ್ನು ನಮಗೆ ಕೊಟ್ಟಿದ್ದಕ್ಕೆ ನಿನಗೆ ಧನ್ಯವಾದಗಳು. ಮತ್ತೆ ಇನ್ನೊಂದು ಸಲ ಮಕ್ಕಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಹಾಗೆ ನಿನ್ನನ್ನು ಇಷ್ಟು ಚೆನ್ನಾಗಿ ಅಭ್ಯಾಸ ಮಾಡಿ ನಿನ್ನನ್ನು ಇವತ್ತಿಲ್ಲಿ ಇಷ್ಟು ವಿಡಿಯೋ ಎಲ್ಲ ತೆಗೆದು ನಮಗೆ ಕಳಿಸ್ಕೊಟ್ಟಿರುವಂತಹ ನಿಮ್ಮ ಪೇರೆಂಟ್ಸ್ಗೆ ಶ್ರೀನಿವಾಸ್ ನಾಯಕ್ ಹಾಗೂ ಶ್ರೀಮತಿ ವೀಣಾ ನಾಯಕ್ಗೆ ಕಲಾಚಾವಡಿಯ ಪರವಾಗಿ ಅನಂತ ಧನ್ಯವಾದಗಳನ್ನು ನಾನು ಅರ್ಪಿಸ್ತಾ ಇದ್ದೀನಿ. ಮತ್ತೊಮ್ಮೆ ಇಬ್ಬರಿಗೂ ನನ್ನ ಪರವಾಗಿ ಧನ್ಯವಾದಗಳು. ನಮಸ್ಕಾರ.